ಹಲೋ ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಫುಲ್ ಕನ್ನಡಲ್ಲೇ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ವಿಡಿಯೋಲೂ ನಾನು ಇಂಗ್ಲೀಷ್ ಕನ್ನಡ ಮಿಕ್ಸ್ ಮಾಡ್ತೀನಿ, ಬಟ್ ಈ ಸಲ ಬರೀ ಕನ್ನಡಲ್ಲಿ ಮಾತಾಡೋಣ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ಇದು ಬಂದು ಸಂಡೇ ವ್ಲಾಗ್. ಸೊ ನಾನು ಪುನೀತರಲ್ಲಿ ಏನು ಪುನೀತಲ್ಲಿ ಏನು ಅಂಡರ್ಸ್ಟ್ಯಾಂಡಿಂಗ್ ಅಂದರೆ, ಯಾರು ಸೆಕೆಂಡ್ ಎದ್ದೇಳ್ತಾರಲ್ಲ, ಅಂದರೆ ಲಾಸ್ಟಲ್ಲಿ ಎದ್ದೇಳ್ತಾರಲ್ಲ, ಅವರು ಬೆಡ್ಶೀಟೆಲ್ಲ ಮಡ್ಸಿಡಬೇಕು ಅಂತ. ಬಟ್ ಆವತ್ತು ಪುನೀತ್ ಇರಲಿಲ್ಲ, ಆ್ಯಕ್ಚುಲಿ ನಾನೇ ಲೇಟಾಗಿ ಎದ್ದಿದ್ದು. ಸೊ ಬಟ್ ಎದ್ದಿದ ತಕ್ಷಣ ಬೆಡ್ಶೀಟ್ ಮಡಿಸಿ ಬೆಡ್ ಬೆಡ್ಡೆಲ್ಲ ಕ್ಲೀನ್ ಮಾಡಿದ್ರೆ ಒಂದು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಅದೊಂದು ಪೆಂಡಿಂಗ್ ಇದ್ದರೆ ನಮಗಿನ್ಯಾವುದೂ ಕೆಲಸ ಮಾಡೋಕ್ಕೆ ಮೂಡಿರಲ್ಲ. ಸೊ ಅದಕ್ಕೆ ನಾನು ಅದು ಮಾಡ್ಕೋತೀನಿ ಫಸ್ಟು. ಅದಾದಮೇಲೆ ನಾನು Moisturiser ಹಚ್ಚೋದು ಮಲ್ ಮರೆಯೋದೇ ಇಲ್ಲ. ಬೆಳಗ್ಗೆ ನಾನು ಯೂಸ್ ಮಾಡ್ತಿರೋದು ಫೇಸ್ ಶಾಪ್ Moisturiser. ಅದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಸೊ ಈ ಥರ ಹೇರ್ ಟೈ ಮಾಡಿಬಿಟ್ಟು ಒಂದು ಸತಿ ಜೆಂಟಲಾಗಿ ಫೇಸ್ನ ಮಸಾಜ್ ಮಾಡಿ, ಇದಾದಮೇಲೆ ನಾನು ತಿರ್ಗಾ ಫೇಸ್ ವಾಶ್ ಮಾಡ್ತೀನಿ ಸ್ನಾನ ಟೈಮಲ್ಲಿ. ಬಟ್ ಎದ್ದಿದ ತಕ್ಷಣ ಅದೊಂದು ಸ್ವಲ್ಪ ಸ್ವಲ್ಪ ಡ್ರೈ ಇರುತ್ತೆ ಆ್ಯಂಡ್ ಬೆಳಗ್ಗೆ ನಾವು ಬ್ರಷ್ ಮಾಡಬೇಕಾದ್ರೂ ಫೇಸ್ ವಾಶ್ ಮಾಡಿರ್ತೀವಲ್ಲ, ಸೊ ಅದಕ್ಕೇ ನಾನು ಒಂದು ಸ್ವಲ್ಪ ತೊಗೊಂಡು ಫೇಸ್ಗೆಲ್ಲ ಕ್ಲೀನಾಗಿ ಮಸಾಜ್ ಮಾಡ್ಕೋತೀನಿ. ಅದಾದಮೇಲೆ ಕಿಚನ್ಗೆ ಹೋಗಿ ಫಸ್ಟು ನೀರಿಗೆ ಬಿಸಿ ನೀರು ಇಟ್ಕೋತೀನಿ. ಸೊ ನೀರಿಗೆ ನಾನು ಸ್ವಲ್ಪ ಜೀರಾ ಪೌಡರ್ ಇಲ್ಲ ಜೀರಿಗೆ ಏನಿರುತ್ತೋ ಅದು, ಆಮೇಲೆ ಸೋಂಪು ಹಾಕೋತೀನಿ. ಸೋಂಪು ಆ್ಯಕ್ಚುಲಿ ಬಾಡಿನ ಫುಲ್ಲು ತಣ್ಣಗಿಡುತ್ತೆ, ತುಂಬ ಕೂಲ್ ಕೂಲಿಂಗ್ ಏಜೆಂಟ್ ಅಂತಲೇ ಕರೀತಾರೆ ಅದನ್ನು. ಸೊ ತುಂಬ ಬಾಡಿನ ತಂಪಾಗಿಡುತ್ತೆ. ಅದರಿಂದ ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಸೋಂಪು, ಸ್ವಲ್ಪ ಜೀರಾ, ಬೇಕಂದರೆ ಅರಿಶಿನ ಹಾಕೋಬೋದು, ಇಲ್ಲಾಂದರೆ it's okay. So ನೀರಲ್ಲಿ ಇದು ಮೂರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ಸ್ಟ್ರೈನ್ ಮಾಡಬೇಕು. ಬೇಕಂದರೆ ಜೇನುತುಪ್ಪ ಹಾಕ್ಕೊಂಡು ಕುಡಿಬೋದು, ನಿಮಗೆ ಟೇಸ್ಟ್ ಇಷ್ಟ ಆಗುತ್ತೆ ಅಂತಂದರೆ ಹಾಗೇ ಕುಡಿಬೋದು. ನನಗೆ ಆಗ ಒಂಥರ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಅದರಿಂದ ನಾನು ಜೇನುತುಪ್ಪ ಇಲ್ಲದೇ ಕುಡಿತೀನಿ. ಆ್ಯಂಡ್ ನಾನು ಸ್ಟಾರ್ಟಿಂಗಿಂದನೂ ಹಾಗೇ ಕುಡಿತಿರೋದು, ಜೇನುತುಪ್ಪ ಏನು ಯೂಸ್ ಮಾಡಿಲ್ಲ. ಅದಾದಮೇಲೆ ರಾತ್ರಿ ನಾನು ಪಾತ್ರೆ ಎಲ್ಲ ತೊಳೆದಿಟ್ಕೊಂಡಿರ್ತೀನಲ್ಲ, ಅದೆಲ್ಲ ವಾಪಸ್ಸು ಶೆಲ್ಫಲ್ಲಿ ಇಡ್ತೀನಿ. ನನಗೆ ರಾತ್ರಿ ಪಾತ್ರೆ ತೊಳೆದಿಲ್ಲ ಅಂದರೆ ಇರಿಟೇಟ್ ಆಗ್ತಿರುತ್ತೆ ಬೆಳಗ್ಗೆ ಬಂದ ತಕ್ಷಣ. ನನಗೆ ಸಿಂಕಲ್ಲಿ ಪಾತ್ರೆ ಇರಬಾರ್ದು ತುಂಬ ಹೊತ್ತು, ಒಂದು ಮ್ಯಾಕ್ಸಿಮಮ್ ಅಂದರೆ ಒನ್ ಅವರ್ ಬಿಟ್ಟಿರ್ತೀನಿ ನಾನು ಅಷ್ಟೇ ಕೆಲಸ ಇದ್ದರೆ, ಇಲ್ಲಾಂದರೆ ನಾನು ಯೂಶ್ವಲಿ ತೊಳೆದು ಬಿಡ್ತೀನಿ. ಅದಕ್ಕೆ ನಾನು ಮೇಡ್ಗೂ ನನ್ನ ಮೇಡಿದ್ರೂ ನಾನು ಯಾವತ್ತೂ ಪಾತ್ರೆಗೆ ಅವ್ರನ್ನ ಕೇಳಿಲ್ಲ, ಯಾಕೆಂದರೆ ಅವರು ರಾತ್ರಿ ಬಂದು ತೊಳೆಯೋಕ್ಕಾಗಲ್ಲ, ಸೊ ನಾನೇ ತೊಳಿಬೇಕು. ಆ್ಯಂಡ್ ನಮ್ಮ ನಾನು ಪುನೀತ್ ಇಬ್ಬರೇ ಇರೋದ್ರಿಂದ ಪಾತ್ರೆ ತುಂಬ ಕಡಿಮೆ. ಸೊ ನನಗೇನು ಆ್ಯಕ್ಚುಲಿ ಬೇಕಾಗಲ್ಲ ಪಾತ್ರೆ ತೊಳೆಯೋದಕ್ಕೆ. ಕಸ ಗುಡ್ಸೋಕ್ಕೆ ಸಾರ್ಸೋಕ್ಕೆ ಇಟ್ಕೊಂಡಿದ್ವಿ, ಬಟ್ ಅವರು ಸರಿಯಾಗಿ ಬರ್ತಿರ್ಲಿಲ್ಲ ಬರ್ತಿರ್ಲಿಲ್ಲ ಅಂತ ತೆಗೆದುಬಿಟ್ವಿ. ಇವಾಗ ಇನ್ನೊಬ್ಬರು ಬರ್ತಿದ್ದಾರೆ, ಮೋಸ್ಟ್ಲಿ ಆಗಸ್ಟ್ ಫಸ್ಟಿಂದ ಬರ್ಬೋದು. ಅಲ್ಲಿವರೆಗೂ ನಾನೇ ಮಾಡ್ತೀನಿ. ನನಗೇನು ಪ್ರಾಬ್ಲಮ್ ಇಲ್ಲ ಮನೆ ಕೆಲಸ ಮಾಡೋಕ್ಕೆ, ಪರವಾಗಿಲ್ಲ, ಎಂಜಾಯ್ ಮಾಡಿಕೊಂಡೇ ಮಾಡ್ತೀನಿ. ಆ್ಯಂಡ್ ಒಂದು ಕಾರ್ಡಿಯೋ ಥರ ಆಗುತ್ತೆ ಅಂದ್ಕೊಂಡು ಮಾಡ್ತಿರ್ತೀನಿ. ಆಮೇಲೆ ತಿನ್ನೋಕ್ಕೆ ನಾನು ಪುನೀತ್ ಆಚೆ ಹೋದ್ವಿ, ಬೈ ಟು ಕಾಫಿ, ಸ್ವಲ್ಪ ಮಸಾಲೆ ದೋಸೆ ತಿಂದೆ. ಈ ಸಲ ಹೇಳ್ದಂಗೆ ಪಿ ಎಮ್ ಎಸ್ ಮಾಡ್ತಿದ್ದೆ ನಾನು, ಅದಕ್ಕೆ ಮಸಾಲೆ ದೋಸೆ ಕಾಫಿ ಕುಡಿದು ನಾನು ಅಲ್ಲಿಂದ ಕಾರ್ಯಸಿದ್ಧಿ ಟೆಂಪಲ್, ಆಂಜನೇಯ ಟೆಂಪಲ್ ಇದೆಯಲ್ಲ, I think Girinagar ಹತ್ರ ಅದು. ಸೊ ಅಲ್ಲಿ ಹೋಗಿ ನಮಸ್ಕಾರ ಮಾಡಿಕೊಂಡು ವಾಪಸ್ ಬಂದೆ. ವಾಪಸ್ ಬಂದುಬಿಟ್ಟು ಇನ್ನೊಂದು ರೌಂಡ್ ಬಿಸಿನೀರು ತಿರ್ಗಾ ನಾನು ಜೀರಿಗೆ ವಾಟರ್ ಏನಾದರೂ ಕುಡಿತೀನಿ. ಅದು ಕುಡಿದ್ಬಿಟ್ಟು ಏನು ಮಾಡಿದೆ ನೀವೇ ನೋಡಿ.
ಹಲೋ, ಸೊ ಇವಾಗ ಟೆಂಪಲ್ಗೆ ಹೋಗಿ ಬಂದೆ. ಕೂದಲೆಲ್ಲ ಸ್ವಲ್ಪ ಕೆದರಿದೆ. I gonna just ಸಾರಿ ಇವತ್ತು ಕನ್ನಡ ವ್ಲಾಗ್. ಸೊ ಇವಾಗ ಕರೆಕ್ಟಾಗಿ ಬಾಚ್ಕೊಂಡು ಸೆಟ್ ಮಾಡಿ, ನನ್ಗೆ ಗೊತ್ತು ಇವಾಗ ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನನ್ನ ಚಿಕ್ಕಮ್ಮ ಅವರ ಫ್ರೆಂಡ್ ಫ್ರೆಂಡ್ದು ಫಾರ್ಮಲ್ಲಿ ಟೆಂಪಲ್ ಕಟ್ಟಿದ್ದಾರೆ, ಸಾಯಿಬಾಬಾ ಟೆಂಪಲ್. ಸೊ ಅಲ್ಲಿ ಎವ್ರಿ ಗುರು ಪೂರ್ಣಿಮಾಗೆ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಅದಕ್ಕೆ ನಾನು ಪುನೀತ್ ಹೋಗೋಣ ಅಂದ್ಕೊಂಡಿದ್ದೀವಿ ಇವತ್ತು, ಹಾಗೆ ಒಂದು ಡ್ರೈವ್ ಆಗುತ್ತೆ ಅಂತ. ಸೊ ಎಲ್ಲಾದರೂ ಮಧ್ಯದಲ್ಲಿ ಊಟ ಮಾಡ್ಕೊಂಡು ಹೋಗ್ತೀವಿ, ಯಾಕೆಂದರೆ ಆಲ್ರೆಡಿ ಇವಾಗ ಆಲ್ಮೋಸ್ಟ್ ಎರಡು ಗಂಟೆ ಆಗ್ತಾಯಿದೆ, ನಾವು ಹೊರಡೋಕೆ ಎರಡು ಗಂಟೆ ಆಗುತ್ತೆ, ಊಟ ಎಲ್ಲ ಆಗೋಗಿರುತ್ತೆ. ಸೊ ಅದರಿಂದ ಮನೆ ಇಲ್ಲೇ ಎಲ್ಲಾದರೂ ಆನ್ the way ತಿನ್ಕೊಂಡು ಹೋಗ್ತೀವಿ. ನಾನು ಇದನ್ನೇ ಹಾಕೋತೀನಿ ಮೋಸ್ಟ್ಲಿ, because ಅಂದರೆ ಟೆಂಪಲ್ ಅಲ್ವಾ, ತುಂಬ ಗ್ರ್ಯಾಂಡಾಗಿ ಏನು ಬೇಡ ಅಂತ. ಬಟ್ ಹೇಳೋಕ್ಕಾಗಲ್ಲ, ಇನ್ನು ಹುಡುಕ್ತಾ ಇದ್ದೀನಿ, ನೋಡೋಣ. ಸೊ ನಂದು ಸಂಡೇ ಯೂಶ್ವಲಿ ಹೀಗೆ ಇರುತ್ತೆ. ಅಂದರೆ ಯುನೋ ಬೆಳಗ್ಗೆ ಎದ್ದು ಆಮೇಲೆ ಪೂಜೆ ಮಾಡಿ. ಸಂಡೇಸ್ ನಾನು ಆದಷ್ಟು ಪೂಜೆ ಮಿಸ್ ಮಾಡಲ್ಲ, because Puneeth ಮನೆ ಕಡೆ ಸಂಡೇ ಬಂದು ಅವರು ಮನೆ ದೇವ್ರ ಪೂಜೆ ಮಾಡ್ತಾರೆ. ಸೊ ಅದರಿಂದ ನಾನು ಆದಷ್ಟು ಅದನ್ನು ಮಿಸ್ ಮಾಡೋಕ್ಕೆ ಹೋಗಲ್ಲ. ಅದು ಬಿಟ್ಬಿಟ್ಟು ಥರ್ಸ್ಡೇಸ್ ತುಂಬಾ ಇಂಪಾರ್ಟೆಂಟ್ ನನಗೆ, ಥರ್ಸ್ಡೇಸ್ ಆ್ಯಂಡ್ ಮಂಡೇ. ಸೊ ಇದಿಷ್ಟು ಈ ತ್ರೀ ಡೇಸ್ ಅಂತೂ ಆದಷ್ಟು ಮಿಸ್ ಮಾಡೋಕ್ಕೆ ಟ್ರೈ ಮಾಡಲ್ಲ. ಪೀರಿಯಡ್ಸ್ ಆಗಿದ್ದರೆ ಅಫ್ಕೋರ್ಸ್ ಮಿಸ್ ಆಗುತ್ತೆ. ಅದು ಬಿಟ್ಟು ನಂದು ಡೈಲಿ ಆಲ್ಮೋಸ್ಟ್ ಹಿಂಗೇ ಇರುತ್ತೆ, not just Sunday, daily ಇಷ್ಟೇ ಹೀಗೆ ಇರುತ್ತೆ. ಬೆಳಗ್ಗೆ ಎದ್ದು ಕಸ ಗುಡಿಸ್ತೀನಿ, <laughs> ಮಾಪ್ ಮಾಪಿಂಗ್ ನಾನು ಎವ್ರಿ ವೀಕ್ ಎವ್ರಿ ಡೇ ಮಾಡಲ್ಲ, three days a week, Sunday, Monday, Thursday ಮಾಡ್ತೀನಿ. <laughs> ಯಾವತ್ತು ಯಾವತ್ತು ಇಂಪಾರ್ಟೆಂಟ್ ಪೂಜೆ ಮಾಡ್ತೀನಲ್ಲ ಆ ದಿನ ಮಾಡ್ತೀನಿ. ಆ್ಯಂಡ್ ಕೆಲಸದವ್ರನ್ನ ಹುಡುಕಿದ್ದೀನಿ, ಅವ್ರು ಮೋಸ್ಟ್ಲಿ ನಾಳೆ ಇಲ್ಲ ಆಗಸ್ಟ್ ಫಸ್ಟಿಂದ ಬರ್ತಾರೆ. ಸೊ ಈ ಇವಾಗ ಇದಿಷ್ಟು ಮಾಡ್ತೀನಿ. ಇವಾಗ ಸ್ವಲ್ಪ ಹೆಕ್ಟಿಕ್ ಇದೆ, because office start ಆಯಿತು ಆ್ಯಂಡ್ ಕೆಲಸನೂ ಮಾಡಿ ಅಡುಗೆನೂ ಮಾಡಬೇಕು, ಸ್ವಲ್ಪ ಹೆಕ್ಟಿಕ್ ಆಗಿದೆ, ಬಟ್ ಪರವಾಗಿಲ್ಲ. ಇವಾಗ ಟೆಂಪಲ್ಗೆ ಹೋಗೋಕೆ ಮುಂಚೆ ಚೇಂಜ್ ಮಾಡ್ತೀನಿ. ಆ್ಯಕ್ಚುಲಿ ಇದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ಇದು, ಬಟ್ ನೋಡೋಣ. ಪುನೀತ್ ಇನ್ನೂ ರೆಡಿ ಆಗ್ತಿದ್ದಾನೆ, ಅಷ್ಟೊತ್ತಿಗೆ ನನಗೆ ಹಾಕೋಬೇಕು, ಚೇಂಜ್ ಮಾಡ್ಬೇಕನ್ಸಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ಅದನ್ನು ಮಾಡಿ ಫೇಸ್ ವಾಶ್ ಒಂದ್ಸತಿ ಮಾಡ್ಕೋತೀನಿ, ಆ್ಯಂಡ್ then ಆಮೇಲೆ ತಿರ್ಗಾ ಸಿಗೋಣ. ಬಾಯ್. ಸೊ ನಾನು ಫೇಸ್ ವಾಶ್ ಏನು ಮಾಡಲ್ಲ, ಈ ಥರ ವೆಟ್ ಟಿಶ್ಯೂ ತೊಗೊಂಡು ಜಸ್ಟ್ ಕಣ್ಣು ಕೆಳಗಡೆ ಈ ಥರ ಟೀ ಝೋನ್ ಇರುತ್ತಲ್ಲ, the T the T zone, ಅದಿಷ್ಟು ಕ್ಲೀನಾಗಿ ಒಂದ್ಸತಿ ಈ ಥರ ಮಾಡಿ ಅಂಟಿಸ್ಕೊಂಡು ಸ್ವಲ್ಪ ಕ್ಲೀನ್ ಮಾಡ್ಕೋತೀನಿ ಹಿಂಗೆ ಈ ಥರ. ಇದೆಲ್ಲ ಲಿಪ್ಸ್ಟಿಕ್ಕೆಲ್ಲ ಆಚೆ ಬಂದಿರೋದು ಆಬ್ವಿಯಸ್ಲಿ ನಾನು ಆಚೆ ಹೋಗಿದ್ದೆ, ತಿನ್ನ ತಿಂದೆ ಚೆನ್ನಾಗಿ. ಆ್ಯಂಡ್ ಸೊ ಈ ಥರ ಒಂದ್ಸತಿ ಮಾಡಿದ್ರೆ ಫ್ರೆಶ್ ಆಗಿ ಕಾಣ್ತೀನಿ. ಸೊ ನೀವು ಇದನ್ನು ಫಾಲೋ ಮಾಡ್ಬೋದು. ಒಂದು ಟಿಪ್ ಅಷ್ಟೇ, ಯಾವಾಗ್ಲೂ ಇಟ್ಕೊಂಡಿದ್ರೆ ವೆಟ್ ಟಿಶ್ಯೂಸ್ನ ಸೊ ಫ್ರೆಶ್ ಆಗಿ ಆಗ್ಬೋದು, ಪ್ರೊವೈಡೆಡ್ ನೀವು ಮೇಕಪ್ ಹಾಕ್ಕೊಂಡಿಲ್ಲ ಅಂದರೆ. ಮೇಕಪ್ ಹಾಕ್ಕೊಂಡ್ರೆ ಆಬ್ವಿಯಸ್ಲಿ ಇದಿಷ್ಟು ಹೋಗಿ ಮೇಕಪ್ ಎಲ್ಲ ಹೋಗುತ್ತೆ, ಅವಾಗ ನೀವು ಕ್ಲೀನಾಗಿ ಒರೆಸ್ಕೋಬೇಕು. ನಾನು ಮೇಕಪ್ ಹಾಕ್ಕೊಂಡಿಲ್ಲ ಎಕ್ಸೆಪ್ಟ್ ಐಲೈನರ್ ಆ್ಯಂಡ್ ಲಿಪ್ಸ್ಟಿಕ್, ಅದಕ್ಕೇ ಮಾಡಿದೆ. ಇವಾಗ ಸ್ವಲ್ಪ ಟಚ್ ಅಪ್ ಮಾಡ್ಕೋತೀನಿ ಲಿಪ್ಸ್ಟಿಕ್, ಸ್ವಲ್ಪ ಇನ್ನೊಂದು ಲೇಯರ್ ಆ್ಯಡ್ ಮಾಡಿ. ಸೊ ಇವಾಗ ಹೊರಟೆ, ಇದನ್ನೇ ಹಾಕ್ಕೊಂಡಿದ್ದೀನಿ. ದುಪ್ಪಟ್ಟ ಸಿಗ್ತಾ ಇಲ್ಲ, ಬಟ್ ಹಾಗೆ ಚೆನ್ನಾಗಿದೆ ದುಪ್ಪಟ್ಟ ಇಲ್ಲದೇನು, ನಾರ್ಮಲ್ ಕುರ್ತಿ ಪ್ಯಾಂಟ್ ಥರ. ನಾನು ಒನ್ ಮಂತು ನಮ್ಮನೆ ನಮ್ಮಮ್ಮ ಮನೆ ಅಂದ್ಕೊಂಡು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಆಗಿ ನನ್ನ ಬಟ್ಟೆ ಒಂದೊಂದಿದೆ ಒಂದೊಂದಿಲ್ಲ. ಬಟ್ ಎನಿವೆ, ಸೊ ಇವಾಗ ಹೊರಡ್ತಾ ಇದ್ದೀವಿ. ಹೊರಟಿ ಹೊರಟು ಅಲ್ಲಿ ರೀಚ್ ಆಗಿದ ತಕ್ಷಣ ನಿಮಗೆ ಫುಲ್ ಟೆಂಪಲ್ ಎಲ್ಲನೂ ತೋರಿಸ್ತೀನಿ. ಒಂದ್ಸತಿ ನಾನು ಹೋಗಿದ್ದೆ ಓಪನಿಂಗ್ ಟೈಮಲ್ಲಿ, ಬಟ್ ಇವಾಗ ಏನೇನು ಚೇಂಜಸ್ ಆಗಿದೆ ಗೊತ್ತಿಲ್ಲ. ಪುನೀತದ ಫಸ್ಟ್ ಟೈಮ್, ಎಕ್ಸೈಟೆಡ್? ಇದು ಕನ್ನಡ ವ್ಲಾಗ್ಸ್ನ ಕನ್ನಡಲ್ಲೇ ಮಾತಾಡ್ಬೇಕು ನೀನು.
ಹಾಂ, ನೋಡೋಣ ಹೆಂಗಿದೆ ಅಂತ.
ಆ್ಯಂಡ್ ಇವಾಗ ಎಲ್ಲಾದರೂ ತಿನ್ಕೊಂಡು will go, ಯಾಕೆಂದರೆ ನಾನು ಸ್ವಲ್ಪ ಬೆಳಗ್ಗೆ ತಿಂದ್ವಿ, ಲೇಟಾಗಿ ತಿಂಡಿ ತಿಂದ್ವಿ, ಬಟ್ ಆದರೂ ಹಸಿವಾಗ್ತಿದೆ. ನನ್ನ ಪಿ ಎಮ್ ಎಸ್ ತುಂಬಾ ತುಂಬಾ ಪಿ ಎಮ್ ಎಸ್ ಮಾಡ್ತಿದ್ದೀನಿ. ನನಗೆ ಲೈಕ್ ಮುಂಚೆ ಅಟ್ಲೀಸ್ಟ್ ಲಾಸ್ಟ್ ಮಂತೆಲ್ಲ ಪಿ ಎಮ್ ಎಸ್ ಆಗಿ ನಾನು ಸ್ವಲ್ಪ ತಡ್ಕೋತಿದ್ದೆ ಕ್ರೇವಿಂಗ್ಸು. ಈ ಸಲ ಅಂತೂ ತಡ್ಕೊಳಕ್ ಆಗ್ತಾನೇ ಇಲ್ಲ.
ಇಲ್ಲ, ಮನೇಲಿ ಅವಳಿಗೆ ಅಡುಗೆ ಮಾಡಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕೆ ಹೊರಗಡೆ ಹೋಗೋ ಥರ ನೆಪ ಮಾಡಿ ಹಂಗೆ ಒಂದು ಊಟ ಹೋಗ್ಬಿಡೋಣ ಅಂತ.
You guys no ನಾನು ಎಷ್ಟು ಅಡುಗೆ ಮಾಡ್ತೀನಿ ಅಂತ. ನಾನು ರೆಸಿಪೀಸ್ ಎಲ್ಲ ಹಾಕಿದ್ದೀನಿ ಆಲ್ರೆಡಿ. ಸೊ ಅಡುಗೆ ಮಾಡ್ತೀನಿ, ಬಟ್ ಒಂದೊಂದ್ಸತಿ ಅಫ್ಕೋರ್ಸ್ ಇಂಟ್ರೆಸ್ಟ್ ಇರಲ್ಲ.
ವೀಡಿಯೋಸ್ ಮಾತ್ರ ಅಡುಗೆ ಮಾಡೋದು.
ಸೊ ಎಸ್, ಇವಾಗ ತಿನ್ಕೊಂಡು then ಟೆಂಪಲ್ಗೆ ಹೋಗಿ ನಾನು ನೆಕ್ಸ್ಟ್ ವ್ಲಾಗ್ ಮಾಡ್ತೀನಿ. ಇವಾಗ ನಾವು ಇನ್ನೂ ಒನ್ ಅವರ್ ಆಯಿತಾ? ಒನ್ ಅವರ್ ಆಯಿತು ಟ್ರಾವೆಲ್ ಮಾಡಿ, ಆ್ಯಂಡ್ ಇನ್ನೂ ಒನ್ ಅವರ್ ಬಾಕಿ ಇದೆ. ಎಲ್ಲಾದರೂ ಹೋಟೆಲ್ ಹುಡುಕ್ತಾ ಇದ್ದೀವಿ, ಇರೋ ಕಡೆ ಸ್ಟಾಪ್ ಮಾಡಿಲ್ಲ ನಾವು. ಇವಾಗ ಹುಡ್ಕೊಂಡು ಹೋಗ್ತಿದ್ದೀವಿ. ಬಟ್ ಚೆನ್ನಾಗಿದೆ ಜಾಗ actually, the roads and all ತುಂಬಾ ಕ್ಲೀನಾಗಿ ಚೆನ್ನಾಗಿದೆ. ಊಟ ಒಂದು ಸಿಕ್ಕಿದ್ರೆ ಸ್ವಲ್ಪ ಮೂಡ್ ಬರುತ್ತೆ ಡ್ರೈವ್ ಎಂಜಾಯ್ ಮಾಡೋಕ್ಕೆ. ಇಲ್ಲಾಂದರೆ ಇಬ್ಬರೂ ಹಿಂಗೆ ಮೂಡ್ ಇಲ್ಲದೆ ಎನರ್ಜಿ ಇಲ್ಲದೆ ಹಿಂಗೆ ಕೂತ್ಕೊಂಡು we are super hungry. So yeah, ನೋಡೋಣ ಎಷ್ಟು ದೂರ ಇದೆ ಅಂತ. I think ಎಲ್ಲೋ ಸಿಗ್ಬೇಕಿಲ್ಲೇನೆ.
ಓಕೆ, ಸೊ ಏನಾಯಿತು ಅಂದರೆ, ಫಸ್ಟು ನಾವು ಹೋಟೆಲ್ಗೆ ಹೋದ್ಮೇಲೆ ಪುನೀತು ಮೀಲ್ಸ್ ತಗೋತೀನಿ, ಅನ್ಲಿಮಿಟೆಡ್ ಆಂಧ್ರ ಮೀಲ್ಸ್ ವೆಜ್ ಅಂತ ಹೇಳ್ದ. I was like okay. ನಾನು ಆ್ಯಸ್ ಯೂಶುವಲ್ ಡಯಟಲ್ಲಿ ಇರ್ತೀನಲ್ವ, ಇವತ್ತು ಆ್ಯಕ್ಚುಲಿ ಡಯಟಲ್ಲಿಲ್ಲ, ಟು ಬಿ ವೆರಿ ಆನೆಸ್ಟ್. ನಾನೊಂದು ಟೂ ತ್ರೀ ಡೇಸಿಂದ ಬಿಟ್ಬಿಟ್ಟಿದ್ದೀನಿ. ನನಗೇನು ಅನಿಸುತ್ತೋ ಅದನ್ನೇ ತಿಂತಾಯಿದ್ದೀನಿ. ಸೊ ಕಮಿಂಗ್ ಬ್ಯಾಕ್, ನಾನು ರೋಟಿ ಕರಿ ಆರ್ಡ್ರ್ ಮಾಡಿಕೊಂಡೆ.
Someone wanted to eat roti curry.
Roti ಕರಿ, ಒಂದು ನಿಮಿಷ, ನಾನು ಸೀಟ್ ಬೆಲ್ಟ್ ಹಾಕೋತೀನಿ ಅನ್ನೋದು ಸೌಂಡ್ ಮಾಡ್ತಾನೆ ಇರುತ್ತೆ. ಎಸ್, ಸಾರಿ. ಸೊ ನಾನು ರೋಟಿ ಕರಿ ಆರ್ಡ್ರ್ ಮಾಡಿಕೊಂಡೆ, ಯಾಕೆ ಡಯಟಲ್ಲಿ ಇರ್ತೀನಿ ಅಂತ. ಆಮೇಲೆ ಪುನೀತು ಆಂಧ್ರ ಮೀಲ್ಸ್ ಆರ್ಡ್ರ್ ಮಾಡಿದ್ನಲ್ಲ, ಅದರಲ್ಲಿ ನಾನು I tasted ಇದು ರೈಸ್ ಮತ್ತು, ಒಂದು ನಿಮಿಷ ಕ್ಲೋಸ್ ಮಾಡಿದ್ದು, ಹಾಂ, ಅನ್ನ ಮತ್ತು ಪಪ್ಪು ಟೇಸ್ಟ್ ಮಾಡಿದೆ. ಆಮೇಲೆ ಅನ್ನ ಮತ್ತು ನುಗ್ಗೆಕಾಯಿ ಸಾಂಬಾರಿತ್ತು, ಅದೆರಡು ಅದು ತುಪ್ಪ ಬೇರೆ ಹಾಕಿದ್ರೆ ಟೇಸ್ಟ್ ಮಾಡಿದೆ. ಅದಾದಮೇಲೆ ನನಗೆ ಸಡನ್ನಾಗಿ ಅನ್ನಿಸ್ತು ರೋಟಿ ಸಾಕಾಗ್ತಾ ಇಲ್ಲ, ನಂಗೆ ರೈಸ್ ಬೇಕು ಅಂತ. ಇವಾಗ ನಾನು ರೈಸ್ ಮತ್ತು ಪಪ್ಪು ಸಿಗಲ್ಲ ಅಂತ ಹೇಳಿದ್ರು. ಇದು ಒನ್ ನೈಂಟಿ ನೈನ್ ರುಪೀಸ್ ಅಂದರು. ಬರೀ ರೈಸ್ ಮತ್ತು ಪಪ್ಪು ಒನ್ ನೈಂಟಿ ನೈನ್ ರುಪೀಸ್, ಅದ್ರ ಬದಲು ಮೀಲ್ಸೇ ತಗೊಳ್ಳಿ ಅಂದರು. ನಾನು ಅನ್ಲಿಮಿಟೆಡ್ ಮೀಲ್ಸ್ ಸುಮ್ಮನೆ ವೇಸ್ಟ್ ಅಲ್ವ ಯಾತಕ್ಕೆ ಅಂತ ಹೇಳಿ, ಅವರು she is very sweet, ಅವ್ರು ಯಾರಿದ್ರು ಅಲ್ಲಿ ಅವ್ರು ಹೇಳಿದರು, ಇವ್ರದಲ್ಲೇ ಪಪ್ಪು ನಾನು ಇದು ರೀಫಿಲ್ ಮಾಡ್ತೀನಿ, ಬರೀ ರೈಸ್ ಬೈ ಮಾಡಿ ಅಂತ. ರೈಸ್ ಬಂತ, ರೈಸ್ ಜೊತೆ ಪ ಇವಂದು ಪ ಇವ್ ಇವನ್ ಪ್ಲೇಟಲ್ಲಿ ಪಪ್ಪು ಇತ್ತು. ಆ್ಯಂಡ್ ರೈಸ್ ಜೊತೆ ತಿರ್ಗಾ ಸಾರು ಬಂತು, ಸಾಂಬಾರು ಬಂತು. ಆ ರೈಸ್ನ ಪ್ಯಾಕ್ ಮಾಡಿಸ್ಕೊಂಡು ರೋಟಿ ಕರಿದು ಕರಿನೂ ಪ್ಯಾಕ್ ಮಾಡಿಸಿ. ಪುನೀತ್ ಅದೇ ಹೇಳ್ತಾ ಇದ್ದ, ಮುನ್ನೂರು ರೂಪಾಯಿ ಆಗೋ ಕಡೆ ಎಂಟುನೂರು ರೂಪಾಯಿ ಬಿಲ್ ಮಾಡಿಸಿದ್ಯಾ ಅಂತ. Because rice ಮತ್ತು ಪಪ್ಪು ತೊಗೊಂಡಿದ್ದಿದ್ರೆ one ninety nine rupees and ಪುನೀತದ್ದು one ninety nine rupee one ninety nine rupees meals. ನಾನು ರೋಟಿ ಕರಿ ಅದಾದಮೇಲೆ ಅದು ಸಾಲದು ಅಂತ ಚಿಲ್ಲಿ ಬೇಬಿಕಾರ್ನ್ ತಿನ್ಬೇಕು ಅನಿಸ್ತಿದೆ. ನಾನು ಹೇಳ್ದಲ್ಲ, ಈ ಸಲ ಪಿ ಎಮ್ ಎಸ್ಸಿಂಗ್ ತುಂಬಾ ತುಂಬಾ ಹಾರಿಬಲ್ ಆಗಿದೆ. I am not able to make decisions. So ಅದರಿಂದ ಬಟ್ ಆಗುತ್ತೆ ಒಂದೊಂದು ಸತಿ. ಏನು ಹೇಳ್ಬೇಕಂತಿದ್ಯಾ ಇವಾಗ?
ಆಗೈತೆ, ಆಗುತ್ತೆ, ಅದೇ ಆಗಿದೆ, ಏನು ಮಾಡೋಕ್ಕಾಗಲ್ಲ.
I look at my face, ಎಷ್ಟು ಗುಂಡಗಾಗ್ತಾ ಇದ್ದೀನಿ ಇವಾಗ, ಯಾಕೆಂದರೆ ಚೆನ್ನಾಗಿ ತಿಂದು ನಾಳೆಯಿಂದ proper workout guys, proper proper workout. So ಇವಾಗ ಟೆಂಪಲ್ಗೆ ಇನ್ನೊಂದು ಸ್ವಲ್ಪ ಹೊತ್ತಿದೆ, ರೀಚ್ ಆಗ್ತಿದ್ದೀವಿ. See you soon.
So we are thirty kilometers away from the place. ಮೂವತ್ತು ಕಿಲೋಮೀಟರ್ ದೂರದಲ್ಲಿದ್ದೀವಿ. ಆ್ಯಂಡ್ <laughs> ನಾನು ಕನ್ನಡ ವ್ಲಾಗ್ ಅಂತ ಮರ್ತೇ ಹೋಗ್ಬಿಡ್ತೀನಿ ಒಂದು. ಸೊ ಇನ್ನೊಂದು ಇನ್ನೊಂದು ಮೂವತ್ತು ಅಲ್ಲ ಅನ್ಕೋತೀನಿ, ಇಪ್ಪತ್ತೆಂಟು ಇಪ್ಪತ್ತೆಂಟು ಕಿಲೋಮೀಟರ್. ಆ್ಯಂಡ್ ರೋಡ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಪುನೀತ್ ಅದೇ ಹೇಳ್ದೆ, ಎ ಸಿ ಆಫ್ ಮಾಡಿಬಿಟ್ಟು ಇವಾಗ ವಿಂಡೋಸ್ ತೆಗ್ಕೊಂಡು ಹೋಗೋಣ ಅಂತ. ನಾನು ವಿಂಡೋಸ್ ತೆಗೆದ್ರೆ ಗಾಳಿಲಿ ನಾನು ಮಾತಾಡೋದು ಕೇಳಿಸಲ್ಲ. ಸೊ ಅದಕ್ಕೆ ಫಸ್ಟ್ ವೀಡಿಯೋ ಮಾಡಿ ಇವಾಗ ಸ್ವಲ್ಪ ವೆದರ್ನ ಎಂಜಾಯ್ ಮಾಡೋಣ ಅಂತ.
ಜಿಮ್ಗೆ ಹೋಗ್ಬೇಕು.
<laughs> ಸೊ ಟೆಂಪಲ್ ಆಯಿತು, ಇವಾಗ ಮನೆಗೆ ವಾಪಸ್. ಟಯರ್ಡ್ ಆಗಿದೆಯಾ ಪುನೀತ್?
ನೋ.
ಇಲ್ಲ, ಪುನೀತ್ಗೆ ಇವತ್ತು ಆ್ಯಕ್ಚುಲಿ ಡ್ರೈವ್ ಬೇಕಾಗಿತ್ತು. ಅವ್ನು ಆ್ಯಕ್ಚುಲಿ ಅವನೇ ಹೋಗೋಣ ಅಂತ ಹೇಳಿದ್ದು. ನಾನು ಬೇಡ ಅಂತ ಅಂದ್ಕೊಂಡಿದ್ದೆ, ಆ್ಯಕ್ಚುಲಿ ದೂರ ಇದೆ ಅಂತ. ಬಟ್ he was like ಇಲ್ಲ ಹೋಗೋಣ ಅಂತ all of that. So yes, you can see full tired face. So ಇವಾಗ ಮನೆಗೆ ಹೋಗಿ ರೆಸ್ಟ್ ತಗೊಳ್ಳೋದು. On the way of course coffee, tea and ಊಟಕ್ಕೆ ತುಂಬಾ ಪ್ರಸಾದ ಕೊಟ್ಟು ಕಳಿಸಿದ್ದಾರೆ, ಅದನ್ನೇ ತಿಂತೀವಿ. It has thing ಚಿತ್ರಾನ್ನ, ಪುಳಿಯೋಗರೆ ಥರ ಏನೋ ಇದೆ, ಸ್ವೀಟ್ಸ್ ಇದೆ, ಆಂಬೋಡೆ ಇದೆ. ಸೊ ನೈಟ್ಗೆ ಎಲ್ಲ ಸಾರ್ಟೆಡ್. ಹೋಗಿ ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೇ, ನಾಳೆ ಆಫೀಸ್. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಇದಾದಮೇಲೆ ಇನ್ನೇನು ಇಲ್ಲ, we just going to ಬರೀ ಬರೀ ಮನೆಗೆ ಹೋಗ್ತೀವಿ ಅಷ್ಟೇ. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಾನು ಜಾಸ್ತಿ ಕನ್ನಡ ವ್ಲಾಗ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಸೊ that you know ಎಲ್ರಿಗೂ ಅರ್ಥ ಆಗಬೇಕು. It's not like ನನಗೆ ಕನ್ನಡ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತಲ್ಲ, ಬಟ್ ಎಲ್ರಿಗೂ ಅರ್ಥ ಆಗಬೇಕು, ಎಲ್ಲ ಥರದ ಆಡಿಯನ್ಸ್ಗೂ ರೀಚ್ ಆಗಬೇಕಲ್ವ. ಸೊ ಸ್ವಲ್ಪ ಕನ್ನಡ ವ್ಲಾಗ್, ಸ್ವಲ್ಪ ಇಂಗ್ಲೀಷ್ ಆ್ಯಂಡ್ ಕನ್ನಡ ಮಿಕ್ಸ್ ಆ ಥರ ಮಾಡ್ತೀನಿ. ಸೊ ನಿಮಗೆ ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆ್ಯಂಡ್ then subscribe ಮಾಡಿ ನನ್ನ ಚಾನಲ್ಗೆ. ಆ್ಯಂಡ್ ಬೇಗ ಇನ್ನೊಂದು ವೀಡಿಯೋಲಿ ಮೀಟ್ ಮಾಡೋಣ. Thank you.